ಜಮೀನು ಹರಾಜು ದಯಾ ಮರಣಕ್ಕೆ ಮನವಿ ಸಲ್ಲಿಸಿದ ರೈತ ದಂಪತಿ. ಸರ್ಫೇಸಿ ಕಾಯ್ದೆಯಡಿ ತಮ್ಮ ಜೀವನಾಧಾರವಾಗಿದ್ದ ಕಾಫಿ ತೋಟವನ್ನು ಹರಾಜು ಮಾಡಲಾಗಿದೆ ಎಂಬ ಕಾರಣದಿಂದಾಗಿ ರೈತ ವಿಜಯ್ ಮತ್ತು ಪತ್ನಿ ಪಾರ್ವತಿ ದಯಾ ಮರಣಕ್ಕೆ ಅವಕಾಶ ಕೋರಿ ಶುಕ್ರವಾರ ತಹಶೀಲ್ದಾರ್ ರಾಜಶೇಖರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಮೂಡಿಗೆರೆ ತಾಲೂಕಿನ ಕಲ್ಲುಮ ಗ್ರಾಮದ ನಾಲ್ಕು ಎಕರೆ ಜಮೀನಿಗೆ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಹಾಗೂ ಪತ್ನಿಯ ಹೆಸರಿನ ಕೆಲ್ಲೂರು ಗ್ರಾಮದ ಮೂರು ಪಾಯಿಂಟ್ ಮೂರು ಒಂಬತ್ತು ಎಕರೆ ಜಮೀನಿಗೆ ಆರು ಲಕ್ಷ ಕೃಷಿ ಸಾಲ ಪಡೆದಿದ್ವು. ಬೆಳೆ ನಷ್ಟ, ಕೋವಿಡ್, ಹವಾಮಾನ ವೈಪರೀತ್ಯದಿಂದ ಸಾಲ ತೀರಿಸಲು ವಿಳಂಬವಾಯಿತು. ಆದರೂ ಐದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಮರುಪಾವತಿಸಿದ್ದೇವೆ. ಬ್ಯಾಂಕ್ ಕಾಲಾವಕಾಶ ನೀಡೋದಾಗಿ ಹೇಳಿದ್ರೂ ಯಾವುದೇ ಸೂಚನೆ ನೀಡದೆ ಮೂರು ಕೋಟಿ ಮೌಲ್ಯದ ಜಮೀನನ್ನ ಕೇವಲ ಎಂಬತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷಕ್ಕೆ ಆನ್ಲೈನ್ ಹರಾಜಿನಲ್ಲಿ ಬೇರೆ ವ್ಯಕ್ತಿಗೆ ನೀಡಿದೆ. ಅಲ್ಲದೆ ಈ ಜಮೀನು ಬಿಟ್ಟರೆ ಜೀವನಕ್ಕೆ ಬೇರೆ ದಾರಿ ಕಾಣ್ತಾ ಇಲ್ಲ. ನಮಗೆ ವಯಸ್ಸಾಗಿದೆ, ದುಡಿಯಲು ಸಾಧ್ಯ ಇಲ್ಲ ಅಂತ ಅಳಲು ತೋಡ್ಕೊಂಡ್ರು. ರೈತ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಬಿಕೆ ಲಕ್ಷ್ಮಣ್ ಕುಮಾರ್ ಮಾತನಾಡಿ, ಸರ್ಫೇಸಿ ಕಾಯ್ದೆಯಿಂದಾಗಿ ದಯಾಮರಣ ಕೋರಿ ಜಿಲ್ಲೆಯಲ್ಲಿ ಮನವಿ ಸಲ್ಲಿಸಿದ ಪ್ರಥಮ ಪ್ರಕರಣ ಇದು. ಜಿಲ್ಲೆಯಲ್ಲಿ ಎರಡ್ ಸಾವಿರದ ಏಳ್ನೂರು ರೈತರು ಈ ಕಾಯ್ದೆಯಡಿ ಬಿದ್ದಿದ್ದು, ನಾನೂರು ಮಂದಿ ಸಾಲ ತೀರಿಸಿದ್ರು. ಉಳಿದ ಎರಡ್ ಸಾವಿರದ ಮುನ್ನೂರು ರೈತರ ಆಸ್ತಿ ಹರಾಜಿಗೆ ತಲುಪಿದೆ. ಈ ಕಾಯ್ದೆಯಡಿ ಕಡಿಮೆ ಬೆಲೆಗೆ ಜಮೀನು ಹರಾಜು ಮಾಡುವ ವ್ಯವಸ್ಥೆ ನಡೀತಾ ಇದೆ. ಕೇಂದ್ರ ಸರ್ಕಾರ ತಕ್ಷಣ ಸರ್ಫೇಸಿ ಕಾಯ್ದೆ ರದ್ದುಪಡಿಸಬೇಕು ಅಂತ ಆಗ್ರಹಿಸಿದ್ರು.
News at nine Kannada, ಸತ್ಯ ಸಂಗತಿಗಳ ಅನಾವರಣ.